ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಪೇಟೆ ಹುಡುಗಿರ್ ಹಳ್ಳಿ ಲೈಫ್ ರಿಯಾಲಿಟಿ ಶೋ ಮೂಲಕ ಕಿರುತೆರೆಯಲ್ಲಿ ಹೆಸರುವಾಸಿಯಾದವರು nayana putaswamy. ಸುವರ್ಣ ವಾಹಿನಿಯಲ್ಲಿ ಬರ್ತಾ ಇದ್ದ ಪೇಟೆ ಹುಡುಗಿರ್ ಹಳ್ಳಿ ಲೈಫ್ ಮೊದಲ ಸೀಸನ್ನ ವಿನ್ನರ್ nayana putaswamy ಒಂದು ಕಾಲದಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ರಿಯಾಲಿಟಿ ಶೋಗಳ ಮೂಲಕ ಮೊದಲು ಜನಪ್ರಿಯತೆ ಪಡೆದುಕೊಂಡು ಬಳಿಕ ಚಿಟ್ಟೆ ಹೆಜ್ಜೆ ಸೀರಿಯಲ್ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಡ್ತಾರೆ. ಈ ಧಾರಾವಾಹಿ ನಂತರ ಇನ್ನೂ ಹಲವು ಧಾರಾವಾಹಿ ಮತ್ತು ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಂಡ ನಯನ ಪವರ್, ಅಲೆಮಾರಿ ಸೇರಿದಂತೆ ಕೆಲವು ಸಿನಿಮಾಗಳಲ್ಲಿ ಹೀರೋಯಿನ್ ಫ್ರೆಂಡ್ಸ್ ಪಾತ್ರದಲ್ಲಿ ನಟಿಸಿದ್ರು. ಬಿಗ್ ಬಾಸ್ ಕನ್ನಡ ಸೀಸನ್ 8ರಲ್ಲಿ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ರು. ನೇರ ನುಡಿಯ ಸ್ವಭಾವ ಹೊಂದಿದ್ದ ಇವರು ವೀಕ್ಷಕರ ಮನಸ್ಸು ಗೆದ್ದಿದ್ರು. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚು ದಿನಗಳ ಕಾಲ ಉಳಿಯೋದಕ್ಕೆ ಸಾಧ್ಯವಾಗಲಿಲ್ಲ. ಸೀರಿಯಲ್, ರಿಯಾಲಿಟಿ ಶೋ, ಸಿನಿಮಾ ಹೀಗೆ ಎಲ್ಲಾ ಕ್ಷೇತ್ರದಲ್ಲೂ ಒಂದ್ ರೌಂಡ್ಸ್ ಹಾಕಿರೋ ನಟಿ ನಯನ ಸದ್ಯಕ್ಕೆ ಕಣ್ಮರೆಯಾಗಿದ್ದಾರೆ. ಎಲ್ಲೂ ಕಾಣಿಸ್ತಿಲ್ಲ. ಹೇಗಿದ್ದಾರೆ ಅನ್ನೋದು ಸಹ ಯಾರಿಗೂ ಗೊತ್ತಿಲ್ಲ. ಎಲ್ಲಿಗೆ ಹೋದ್ರು ಅಂತ ಹುಡುಕಿ ಹೊರಟಾಗ ಗೊತ್ತಾಗಿದ್ದು ನಟಿ ನಯನ ಈಗ ಟೀಚರ್ ಆಗಿದ್ದಾರೆ ಅಂತ. ನಟಿಯಾಗಿ ತೆರೆ ಮೇಲೆ ಮಿಂಚ್ತಾ ಇದ್ದವರು ಈಗ ಮಕ್ಕಳಿಗೆ ಪಾಠ ಮಾಡಿಕೊಂಡು ಬದುಕು ಸಾಗಿಸ್ತಿದ್ದಾರೆ. ನಟಿ ನಯನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸಿನಿಮಾ, ಧಾರಾವಾಹಿ, ರಿಯಾಲಿಟಿ ಶೋ ಎಲ್ಲ ಕಡೆ ಹೋದ್ರೂ ಎಲ್ಲೂ ಗಟ್ಟಿಯಾಗಿ ನಿಲ್ಲಲಿಲ್ಲ. ಅದ್ಯಾಕೋ ಇವರಿಗೆ ಬಣ್ಣದ ಬದುಕು ಕೈ ಹಿಡಿಲಿಲ್ಲ. ನಟನೆಯಿಂದ ದೂರವಾದ ಹೊತ್ತಲ್ಲೇ ಚರಣ್ ಅನ್ನೋರನ್ನ ಮದುವೆಯಾಗ್ತಾರೆ. ನಯನಾಪತಿ ಇರೋದು ದೂರದ ಅಮೆರಿಕಾದಲ್ಲಿ. ಅಮೆರಿಕ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಿದ್ದಿದ್ರಿಂದ ನಟಿ ನಯನ ಕೂಡ ಗಂಡನ ಜೊತೆ ಅಮೆರಿಕಾಗೆ ಹಾರಿದ್ರು. ಆಮೇಲೆ ಯಾರೊಬ್ಬರ ಸಂಪರ್ಕಕ್ಕೂ ಸಿಗಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೊಂದು ಆಕ್ಟಿವ್ ಇಲ್ಲದ ಕಾರಣ ಇವರ ಬಗ್ಗೆ ಅಷ್ಟೊಂದು ಅಪ್ಡೇಟ್ ಸಿಗ್ತಾ ಇರಲಿಲ್ಲ. 2021ರ ಜೂನ್ ತಿಂಗಳಲ್ಲಿ ನಯನ ದಂಪತಿಗೆ ಗಂಡು ಮಗು ಆಯಿತು. ಆಗ ಒಂದಿಷ್ಟು ದಿನ ಮರಳಿ ಕರುನಾಡಿಗೆ ಬಂದಿದ್ದ ನಯನ ಮಗು ಒಂಚೂರು ದೊಡ್ಡದಾಗ್ತಾ ಇದ್ದಂತೆ ಮತ್ತೆ ಅಮೆರಿಕಾಗೆ ಹಾರಿದ್ರು. ಆತ್ಮೀಯರೇ, ಗಂಡ ಮಗನ ಜೊತೆ ಜೀವನ ಸಾಗಿಸ್ತಾ ಇರೋ ನಟಿ ನಯನ ಈಗ ತಮ್ಮ ಜೀವನದ ಹೊಸ ಅಧ್ಯಾಯ ಶುರು ಮಾಡಿದ್ದಾರೆ. ಇಷ್ಟು ದಿನಗಳ ಕಾಲ ಮಗುವಿನ ಆರೈಕೆಯಲ್ಲಿ ಬ್ಯುಸಿ ಇದ್ದ ನಯನ ಈಗ ಟೀಚರ್ ಆಗಿದ್ದಾರೆ. ಟೀಚರ್ ಅಂದ್ರೆ ಯಾವುದೋ ಸಿನಿಮಾದಲ್ಲಿ ಪಾತ್ರ ಮಾಡೋದಿಕ್ಕೋ ಅಥವಾ ಸಿನಿಮಾ ಕ್ಷೇತ್ರದಲ್ಲಿ ತರಬೇತಿ ನೀಡೋದಿಕ್ಕೋ ಟೀಚರ್ ಅನ್ಕೋಬೇಡಿ. ನಿಜವಾಗಿಯೂ ನಯನ ಅವರು ಅಮೆರಿಕಾದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡ್ತಾ ಇದ್ದಾರೆ. ಅಮೆರಿಕಾದಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದು ಮಕ್ಕಳಿಗೆ ನಿತ್ಯ ಪಾಠ ಮಾಡೋ ಕೆಲಸ ಮಾಡ್ತಿದ್ದಾರೆ. ಈ ಬಗ್ಗೆ ಸ್ವತಃ ನಯನ ಅವರೇ ಒಮ್ಮೆ ಹೇಳ್ಕೊಂಡಿದ್ರು. ಜೀವನ ನನಗೆ ಹೊಸ ಟ್ವಿಸ್ಟ್ ಟರ್ನ್ ಕೊಡ್ತಾ ಇದೆ, ಹೊಸ ಅಧ್ಯಾಯ ಶುರು ಮಾಡ್ತಿದ್ದೀನಿ.
ಮಕ್ಕಳ ಮೇಲೆ ನನಗಿರುವ ಒಲವಿನಿಂದಾಗಿ ಕಲಿಕೆ ಜೊತೆಗೆ ಟೀಚ್ ಮಾಡಲು ಹೊಸ ದಾರಿ ತೋರಿಸ್ತಾ ಇದೆ. ಅಮೆರಿಕ ಶಾಲೆಯಲ್ಲಿ ನಾನೀಗ ಶಿಕ್ಷಕಿ. ಇದಕ್ಕಾಗಿ 3 ತಿಂಗಳುಗಳ ಕಾಲ ತಯಾರಿ ಮಾಡಿಕೊಂಡಿದ್ದೆ. ಟೀಚರ್ ನನಗೆ ಹೊಸತನವನ್ನ ನೀಡಿದೆ. ಇದು ವ್ಯಕ್ತಿತ್ವ ವಿಕಸನಕ್ಕೆ ಉತ್ತೇಜನ ನೀಡಲಿದೆ ಅಂತ ಸಂತಸ ಹಂಚಿಕೊಂಡಿದ್ದಾರೆ. ಆತ್ಮೀಯರೇ, ನಟಿ ನಯನ ತುಂಬಾನೇ ಬೋಲ್ಡ್ ಅಂಡ್ ಡೇರಿಂಗ್ ಹೆಣ್ಮಗಳು. ಹೌದನ್ಸಿದ್ರೆ ಹೌದು, ಇಲ್ಲ ಅನ್ಸಿದ್ರೆ ಇಲ್ಲ. ಹೀಗೆ ತುಂಬಾನೇ ನೇರ ನುಡಿಯ ವ್ಯಕ್ತಿತ್ವದವರು. ಬಣ್ಣದ ಬದುಕಲ್ಲೇ ಇರಬೇಕು ಅಂತ ತೀರ್ಮಾನ ಮಾಡಿದ್ರೆ ಅವಕಾಶ ಗಿಟ್ಟಿಸಿಕೊಳ್ಳೋದೇನೂ ದೊಡ್ಡ ವಿಷಯ ಆಗಿರ್ಲಿಲ್ಲ. ಸೀರಿಯಲ್ನಲ್ಲಿ ಒಳ್ಳೊಳ್ಳೆ ಅವಕಾಶಗಳೇ ಇದ್ವು. ಆದ್ರೆ ಅದ್ಯಾಕೋ ಇದೆಲ್ಲ ನಯನಾಗೆ ಹಿಡಿಸ್ಲಿಲ್ಲ. ಸದಾ ಹೊಸತನಕ್ಕೆ ಒಗ್ಗಿಕೊಳ್ಳೋ ನಟಿ ನಯನ ಈ ಕ್ಷೇತ್ರವನ್ನೇ ಬಿಟ್ಟು ಹೋದ್ರು. ಒಂದಿಷ್ಟು ಕಾಲ ಗಂಡ ಮನೆ ಅಂತ ನಾಲ್ಕೋಡೆಗೆ ಸೀಮಿತವಾದವರು ಈಗ ಮಕ್ಕಳ ಬದುಕು ರೂಪಿಸೋ ಕೆಲಸ ಶುರು ಮಾಡಿದ್ದಾರೆ. ಇವರ ನಡೆ ನಿಜಕ್ಕೂ ಹೆಮ್ಮೆ ತರಿಸುವಂಥದ್ದು. ಮುಂದಿನ ಬದುಕು ಮತ್ತಷ್ಟು ಪವರ್ ಗ್ರಿಲ್ ಆಗಿರಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.